ಹಂಗ ಇನ್ನೊಂದು ಸವಾಲು ಬರ್ಕೊಡ್ರಿ ಹಿರಿಯರ. ಯೋಗಿ ಶ್ರೇಷ್ಠನಾದ ಶಂಕರನು ಏನನ್ನು ಅಪೇಕ್ಷಿಸುವನು? ಅಪೇಕ್ಷಿಸುವವನು. ಯೋಗಿ ಶ್ರೇಷ್ಠನಾದ ಶಂಕರನು ಏನನ್ನು ಅಪೇಕ್ಷಿಸುವವನು? ಒಡೆದು ಹೇಳ ನಮ್ಮ ಸಣ್ಣ ಸವಾಲಿನ ಉತ್ತರ. ಏನ ಪ್ರೀತಿಯಿಂದ ನಮ್ಮ ಬಸವರಾಜ ಚಂದ ಹಾಡ್ಯಾನಂತೇಳಿ ಆ ಯಾರ ಕೊಟ್ಟಾರ? ನಮ್ಮ ಹರ್ಕೋಣಿ ಗ್ರಾಮದ ಹಿರಿಯಾರ. ಹೌದಲ್ರಿ? ನೋಡ್ರಿ, ಆ ಊರಿನ ಎಷ್ಟು ಹೆಸರು ಎಷ್ಟು ಕೇವಲವಾಗಿ ಮಾಡ್ತಾರ ನೋಡ. ನಾಚಿಕೆ ಬರೋಂಗಿಲ್ಲ ಅವಂಗ. ಹರ್ಕೋಣಿ ಅನ್ನುವಂತ ಹೆಸರು ಇಡೀ ಕರ್ನಾಟಕದೊಳಗ ಪ್ರಖ್ಯಾತಿ ಹೊಂದೈತಿ. ಯಾಕಂದ್ರ ಮೊದಲ ಹುಟ್ಟಿದಂತ ಸವಾಲ ಜವಾಬ ಮಾಸ್ತರ್ಗಳ ಹೆಸರ ಊರಿಂದ ಬೆಳೆದೈತಿ. ಅಂತ ಊರಿನ ಹೆಸರ ಹರ್ಕೋಣಿ ಅನ್ನೋದನ್ನ ಹೋಗಿ ಏನಾನ ಅಂತೀಯಲ್ಲ ಮಾಸ್ತರ. ಅದಕ್ಕ ನಮ್ಮ ದೇಸಾಯರ ಬಳಲ್ ಕುಪ್ಪದಾರ ಏನ್ ಕೊಟ್ಟಾರ ಗೊತ್ತೈತನ? ನಮ್ಮ ದೇಸಾರ ಬಳಲಕೊಪ್ಪ ಹರ್ಕೋಣಿ ಅವ್ರು ಕೊಟ್ಟಿದ್ದಕ್ಕ ಮೂರ್ ಸರ ಹರ್ಕೋ ಅಂದಿ, ಎರಡ್ ಸರ ಹೇಳಿ. ಅದಕ್ಕ ನೀ ಮೂರ್ ಸರ ಹರ್ಕೋ ಅಂತ ಹೇಳಿ 101 ಕೊಟ್ಟಾರ. ಅವರಿಗೆ ಚಿರಋಣಿ ಆದೇನಾ. ಏ ಕಂದ ಕನಕೂರದ ಕಂದ. ಹೌದು ಕಂದ. ಇನ್ನು ಎಲ್ಲ ವಯಸ್ಸು ಮುಗಿದ ಹೋಗ್ಯಾವಲ್ಲ ಈ ಭಜನಾದಾಗ. ಈ ಭಜನಾ ರಂಗ, ಈ ಸಂಗೀತ ಲೋಕ ಅಂದ್ರ ಬಾಳ ದ್ವಾಡದೈತೆ ಮಾಸ್ತರ. ಅದಕ್ಕ ಹೇಳುದ್ ನಿನಗ, ಕುಣಿಬ್ಯಾಡ ಕುಣಿಬ್ಯಾಡ ಏ ದೇವರ ಕೊಂಡದ ಕೂಸ, ಇನ್ನು ಆರಿಲ್ಲ ನಿನ್ನ ನೆತ್ತಿ ಮ್ಯಾಗಿನ ಮಾಸ. ಈ ಭಜನಾ ರಂಗದೊಳಗ ನಿನಗ ಬೇಕಾದಷ್ಟು ವಯಸ್ಸಾದ್ರೂ ನನ್ನ ಮುಂದ ಮೂಲಿ ಕುಡಿಯುವಂತ ಬಾಳ ನಿಗರ್ಯಾಡಿದೆ ಅಂದ್ರ ನಮ್ಮ ಗುಣ್ಯಾನ ಕಡೆಯಿಂದ ನಿನ್ನ ಬಾಯಾಗ ಬಿಡಿಸಿ ಬಿಡ್ತೇನೆ ಒಂದು. ನಾ ಏನ್ ಅನ್ನೋವಲ್ಪ.
ಬಹಳ ಮಾತಾಡೋದು ಬೇಡ, ಯಾಕಂದ್ರೆ ನೀ ಅತಿಯಾಗಿ ಮಾತಾಡಿ ಅಭಿಮಾನಿಗಳನ್ನ ಕಳ್ಕೊಳ್ಳಕತ್ತಿ. ಹಂಗ ಬೇಡ. ಈಗ ಹಾಡ ನೇರವಾಗಿ ಹಾಡು. ಪಂಚ ಪಾಂಡವರು ಹುಟ್ಟಬೇಕಂದ್ರ ಏನೇನ ಕಾರಣ ನೋಡ್ರಿ. ಪಾಂಡುರಾಜ ಶಾಪ ಪಡ್ಕೊಂಡ ಮನಿಗೆ ಬಂದ್ ಹೆಂಡ್ರಿಗೆ ಹೇಳ್ತಾನ, ನಿಮ್ಮನ್ನ ಮುಟ್ಟಿದ್ರ ಮರಣ ಐತ್ ನನಗ, ಮುಟ್ಲಿಲ್ಲ ಅಂದ್ರ ಮಕ್ಕಳಾಗೋಂಗಿಲ್ಲ. ಹಂಗಂದ್ರ ಹೋಗಿ ಬ್ರಾಹ್ಮಣರ ಹತ್ರ ಹೋಗಿ ಮಂತ್ರ ಉಪದೇಶ ಮಾಡಿ ಮಕ್ಕಳನ್ನ ಪಡ್ಕೊಂಡು ಬರ್ರಿ ಅಂತ ನೀವು. ಅವಾಗ ಕುಂತಾದೇವಿ ಹೇಳ್ತಾಳ, ಹಿಂದ ದುರ್ವಾಸ ಮುನಿಗಳು ಕೊಟ್ಟಂತ ವರಗಳದಾವ ನನ್ನ ಹತ್ರ, ಅವಕರಿಂದ ನಾ ಮಕ್ಕಳನ್ನ ಪಡಿತೀನಿ ಅಂದಾಗ ಇವೇನಂತಾನಂದ್ರ, ಯಾರ್ಯಾರ ಹುಟ್ಟುವಲ್ವೇ ಅವಕು ಮಕ್ಕಳು, ಆದ್ರ ನನಗೆಪ್ಪ ಅನ್ಬೇಕು ಅಂತ ನೀವು. ಇವ ಒಬ್ಬ ಗಂಡಸ, ಗಂಡಸನ ಏನ ಗಡು. ನೋಡ, ಅವು ಒಪ್ಪಿಗೆ ಕೊಟ್ಟಾಗ ಯಾರ್ಯಾರಿಗೆ ಯಾವ್ಯಾವ ಮಂತ್ರಕ್ಕೆ ಯಾವ್ಯಾವ ಮಕ್ಕಳು ಹುಟ್ಟಿದ್ರು ಕೇಳ ಹಾಡ. ಇಲ್ಲಿ ನೋಡ್, ನಮ್ಮ ಈ ಹುಡುಗಗ ಹಿಂದಿ ಚಾಲ್ ಹಾಡ ನಾವ್ ಅನ್ನಕತ್ತ ನೀವು ಇಲ್ಲ ಕುಂತ ನೋಡ್ ಕಾಣ್ತದ. ಯಾಕ ಸತ್ ಹೆಣದಂಗ ಮಾರಿ ಮಾಡಿದ್ವಿ? ನಕ್ಕೊಂತ ಕುಂದ್ರ ಎರಡ್ ಗೆಜ್ಜಿ ಕಟ್ಕೊಂಡು ಅಳಿಗಾಡ್ಸ್ಕೊಂತ ಮುಂದ. ಜಬ ನೀಂದ್ ನ ಆಯಿ ಹೋ. ಕೇಳಿದ ಹಿಂದಿ ಚಾಲ ಕೇಳ. ಈ ಪಂಚ ಪಾಂಡವರೆಲ್ಲ, ಈ ಪಂಚ ಪಾಂಡವರೆಲ್ಲ ಇವರಪ್ಪಗ ಹುಟ್ಟಿಲ್ಲ, ಹೇಳ್ತೇನಿ ಕೇಳ್ರಿ ದೈವಕ್ಕೆಲ್ಲ.
ಏನಿಲ್ರಿ?
ಇವ್ರಪ್ಪಗ ಗಂಡಸ್ತನ ಇಲ್ಲ, ಇದ್ರು ಇಲ್ಲದಂಗಾಗಿ ಹೋತಲ್ಲ. ಅವ ಐತೆ ಅಂದ್ಗಿಂದ ಅಂತೇಳಿ ಹಂಗ ಹೇಳಕತ್ತೇನ್ರಿ, ಇದ್ರು ಇಲ್ಲದಂಗ ಆತಂತೇಳಿ. ಈ ಪಂಚ ಪಾಂಡವರೆಲ್ಲ ಹೇಳ್ತೀನಿ ಕೇಳ್ರಿ ದೈವಕ್ಕೆಲ್ಲ. ಇಲ್ಲ, ಇದ್ರು ಇಲ್ಲದಂಗಾಗಿ ಹೋತಲ್ಲ. ಇವರಪ್ಪ ಗಂಡಸ್ತನ ಇಲ್ಲ, ಇದ್ರು ಇಲ್ಲದಂಗಾಗಿ ಹೋತಲ್ಲ. ಏಯ್! ನಾ ಹೇಳಿದ್ನಿಲ್ರಿ, 3 ಗಂಟೆಗೆ ಔಟ್ ಆಫ್ ಸರ್ವಿಸ್ ಹೋಗತ್ತಂತ ಹೇಳಿ. This currently switch off. ಮುಗಿತಲ್ಲೇ ಹೆಬ್ಬವಣಂಗ್ ಹೊಳ್ಳಾಡ್ಕೊಂಡ್ ಕುಂದಿರ್ತೀನಿ. ಅವ್ ನಮ್ ದೋಸ್ತಂದ ಹಾಡ, ಗರ್ರಗಯ್ಯ ಗರ್ರಗಯ್ಯ ಗರ್ರಗಯ್ಯ. ಯಮ ಮಂತ್ರದಿಂದ ಧರ್ಮನ ಹಡದಾಳಲ್ಲ. ಅಯ್ಯೋ ಮಂತ್ರದಿಂದ ಭೀಮನ ಹಡದಾಳಲ್ಲ. ಹಡದಾಳಲ್ಲ. ಯಮ ಮಂತ್ರದಿಂದ ಧರ್ಮನ ಹಡದಾಳಲ್ಲ. ವಾಯು ಮಂತ್ರದಿಂದ ಭೀಮನ ಹಡದಾಳಲ್ಲ. ಹಡದಾಳಲ್ಲ. ಇಬ್ಬರ ಗುಣಕತ್ತಿ ಹೇಳ್ತೇನಿ ಕುಲ್ಲ, ಕುಂತ ಕೇಳರಿ ದೈವ ಎಲ್ಲ. ಈ ಪಂಚ ಪಾಂಡವರೆಲ್ಲ ಇವರಪ್ಪಗ ಹುಟ್ಟಿಲ್ಲ, ಹೇಳ್ತೇನಿ ಕೇಳ್ರಿ ದೈವಕ್ಕೆಲ್ಲ. ಇವರಪ್ಪ ಗಂಡಸ್ತನ ಇಲ್ಲ, ಇದ್ರು ಇದ್ದಾಗಿ ಹೋತಲ್ಲ. ಇವರಪ್ಪ ಗಂಡಸ್ತನ ಇಲ್ಲ, ಇದ್ರು ಇದ್ದಾಗಿ ಹೋತಲ್ಲ. ನೋಡ, ಮೂರನೇದಾವ ಯಾರ ಮಗ? ಹೇ ಪಾರ್ಥ, ಎತ್ತು ನಿನ್ನ ದಾಂಡಲ್ಲ ನೋಡ, ಅಣ್ಣ ನೋಡಿ ಗೆಜ್ಜಿ ಕಟ್ಟಂತಾನ ಮ್ಯಾಗ. ಅವ ಯಾವ ಮಂತ್ರ ಹುಟ್ಟಿದ? ಇಂದ್ರ ಮಂತ್ರದಿಂದ ಅರ್ಜುನನ ಹಡದಾಳಲ್ಲ. ಇವರವ್ವ ಇವರ ನವಪ್ಪಗೆ ಹಡದೇ ಇಲ್ಲ. ಹಡದಾಳಲ್ಲ. ಇಂದ್ರ ಮಂತ್ರದಿಂದ ಅರ್ಜುನನ ಹಡದಾಳಲ್ಲ. ಇವರವ್ವ ಇವರ ನವಪ್ಪಗೆ ಹಡದೇ ಇಲ್ಲ. ಹಡದಾಳಲ್ಲ. ಇಬ್ಬರ ಗುಣಕತಿ ಹೇಳುತ್ತೇನೆ ಕುಲ್ಲ, ಕುಂತ ಕೇಳರಿ ದೈವ ಎಲ್ಲ. ಈ ಪಂಚ ಪಾಂಡವರೆಲ್ಲ ಇವರಪ್ಪ ಹುಟ್ಟೇ ಇಲ್ಲ, ಹೇಳ್ತೇನೆ ಕೇಳ್ರಿ ದೈವಕ್ಕೆಲ್ಲ. ಏ ರೆಡ್ ಬುಲ್ಲ, ಇವರಪ್ಪ ಗಂಡತನ ಇಲ್ಲ, ಇದ್ರು ಇಲ್ದಂಗಾಗಿ ಹೋತಲ್ಲ. ಇವರಪ್ಪ ಗಂಡತನ ಇಲ್ಲ, ಇದ್ರು ಇಲ್ದಂಗಾಗಿ ಹೋತಲ್ಲ. ನೋಡಿ, ಇವು ಮೂರು ಮಕ್ಕಳ ಕುಂತಾದೇವಿ. ಅವಾಗ ಒಂದು ಮಂತ್ರ ಉಪದೇಶ ಅಕ್ಕಿಗೆ ಮಾಡಿದ್ರು ವೇದವ್ಯಾಸರು ಬಂದು ಹೇಳಿ. ಅವಾಗ ಅವ್ರಿಗೆ ಯಾರ್ಯಾರ ಮಕ್ಕಳು ಹುಟ್ಟಿದ್ರು? ಅವಳಿ ಜವಳಿ, ಅವ್ರ ಅವಳಿ ಜವಳಿ ದೇವತೆಗಳ, ಅದಕ್ಕೆ ಅವಳಿ ಜವಳಿ ಮಕ್ಕಳ. ಅಶ್ವಿನಿ ಮಂತ್ರ ಹಡದಾಳಲ್ಲ. ಅಶ್ವಿನಿ ಮಂತ್ರದಿಂದ ಇಬ್ಬರ ಹಡದಾಳಲ್ಲ. ನಕುಲ ಸಹದೇವ ಇಬ್ಬರು ಒಟ್ಟಿಗೆ ಬೆಳೆದಾರಲ್ಲ. ಹಡದಾರಲ್ಲ. ಹುಬ್ಬಳ್ಳಿ ತಾಲೂಕ ತಾರ್ಯಾಳ, ನಮ್ಮದೈತಿ ಸಣ್ಣ ಹುಡುಗರ ಮ್ಯಾಳ. ಈ ಪಂಚ ಪಾಂಡವರೆಲ್ಲ ಇವರಪ್ಪಗ ಹುಟ್ಟಿಲ್ಲ, ಹೇಳ್ತೇನೆ ಕೇಳ್ರಿ ದೈವಕ್ಕೆಲ್ಲ. ಇವರಪ್ಪಗ ಗಂಡಸ್ತನ ಇಲ್ಲ, ಇದ್ರು ಇಲ್ಲದಂಗಾಗಿ ಹೋತಲ್ಲ. ಇವರಪ್ಪ ಗಂಡಸ್ತನ ಇಲ್ಲ, ಇದ್ರು ಇಲ್ಲದಂಗಾಗಿ ಹೋತಲ್ಲ. ಪ್ರೇಕ್ಷಕರ ಅಪೇಕ್ಷೆಯ ಮೇರೆಗೆ NS bike bike bike.